ನಮ್ಮ ವಾಸು ಸಾಹೇಬರು ತಮಗೆ ಎಲ್ಲ ಥರದ ಇದನ್ನು ಹೇಳಿದ್ರು. ಆದರೆ ನನಗೆ ಐದು ವರ್ಷ ನೀವು ಕೊಟ್ಟಿದ್ದ ಪದವಿನ ರಿಂದ ನಾವು ಬ್ಯಾಂಕಿನ ಯಾವುದೂ ತೊಂದರೆ ಇಲ್ಲದಂಗೆ ನಮ್ಮ ಕರ್ತವ್ಯನ ನಾವು ನೀಡ್ಕೊಂಡು ಬಂದಿದ್ದೀವಿ.
ದುಷ್ಯಂತ್.
ಇಲ್ಲಿವರೆಗೂ ನನಗೆ ಅಧ್ಯಕ್ಷ ಪದವಿ ಇತ್ತು. ಇನ್ನ ಮೂವತ್ತ ಯಾವತ್ತು ಸ್ವಾಮಿ ನಮ್ದು ಮೂವತ್ತು, ಇಲ್ಲಿ ಮೂವತ್ತೊಂದನೇ ತಾರೀಕು ನನ್ನ ಅಧ್ಯಕ್ಷರ ಪದವಿ ನಮ್ಮ ಬಾಡಿ ನಮ್ಮ ಕಾಲಾವಧಿ ಮುಗುದಿ ಮುಂದಿನ ಒಂದನೇ ತಾರೀಕು ಮುಂದೆ ಬರೋ ಅಧ್ಯಕ್ಷರ ಇದನ್ನ ವಹಿಸ್ಕೊಳ್ತಾರೆ.
ಏ ಹಾ
ಇದನ್ನ ನಾನು ಏನು ದೋಷವಿಲ್ಲದೆ ನಡ್ಸ್ಕೊಂಡು ಬಂದಿದ್ದೀನಿ ಅಂತ ನಿಮ್ಮೆಲ್ಲರ ಮುಂದೆ ತಿಳಿಸಿ, ನಮ್ಮ ಎಲ್ಲ ಹೊಸ ಈ ಬಂದಿರೋ ಟೀಮು ಇಲ್ಲಿವರೆಗೂ ನನ್ನ ಜೊತೆಯಲ್ಲಿ ಸಹಕರಿಸಿ ಕೊರತೆ ಬಂದಂಗೆ ವಾಸು ಸಾಹೇಬ್ ಹೇಳ್ದಂಗೆ ರಿಸರ್ವ್ ಬ್ಯಾಂಕಿಂದ ತಗೊಂಡಿರೋದು ಮತ್ತೆ ಏನು ಗೌರ್ಮೆಂಟಿಂದ ಸಹಕಾರನ ಬಂದಿರೋದು ಎಲ್ಲ ನಮ್ಮ ಟೀಮಿಗೆಲ್ಲ ಸೇರಿ ಸಲ್ಲಿಸ್ತಕ್ಕದ್ದು ಎಲ್ಲ ಒಳ್ಳೆ ಟೀಮು.
ಎಲ್ಲರಿಗೂ ಸೇರಿ
ಮತ್ತೆ ನಮ್ಮ ಅಧಿಕಾರಿ ವರ್ಗಗಳು, ಬ್ಯಾಂಕಿನ ಅಧಿಕಾರಿ ವರ್ಗಗಳು ಅವರ ಕರ್ತವ್ಯವನ್ನು ಕರೆಕ್ಟಾಗಿ ನೀ ಒಳ್ಳೆ ಇನ್ನು ಮುಂದೆ ಆಗೋ ಅಧ್ಯಕ್ಷ ಪದವಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ಎಲ್ಲ ಸೇರಿ ನನಗೆ ಆ ಪದವಿ ಸಿಕ್ಕಿದ್ರೆ ಮುಂದೆ ಇದೇ ತರ ನಡ್ಸ್ಕೊಂಡು ಹೋಗ್ತೀನಿ ಅಂತ ನಿಮ್ಮ ಮುಂದೆ ಹೇಳಿ ನನ್ನ ಎರಡು ಮಾತು.
ಹಾ ತಿಮ್ಮೆ ತಿಮ್ಮೆ ಗೌಡ್ರಿಗೆ.
ಈ ಎಲೆಕ್ಷನ್ನು ನಾವು ನಾವು ಎಲೆಕ್ಷನ್ ಆಗ್ಬೇಕಾಗಿತ್ತು, ನಾವು ಬಯಸಿದ್ದಲ್ಲ. ಆದರೆ ನಮ್ಮ ಸಮಾಜದವರೇನೆ ನಮ್ಮ ಜೊತೆ ಒಳಗೆ ಅಂಬರೀಷು ಮತ್ತೆ ಹೇಮಲತಾ ಮತ್ತೆ
ಮಹೇಶ್ ಕುಮಾರ್ ಮಹೇಶ್ ಕುಮಾರ್
ಮಹೇಶು ಮತ್ತೆ ಹೇಮಂತ್ ಕುಮಾರು ಎಲ್ಲರನ್ನು ಜೊತೆ ಒಳಗೆ ಬಂದಿದ್ರು ಅವರು.
ಹೇಮಂತ್
ಮತ್ತೆ
ಇದೆ.
ಹೇಮಲತಾ ಮತ್ತೆ ಅಂಬರೀಷ್ ಅವರು ನಮ್ಮ ಸಮಾಜ ಸಮದ ಓಟನ್ನು ಅವರು ನಮ್ಮ ಜೊತೆ ಒಳಗೇನೆ ಅವರು ತಗೊಂಡವ್ರೆ.
ಹೌದು.
ಅವರು ಮುಂದಕ್ಕೆ ಅವರು ನಮ್ಮ ಮತ್ತೆ ಬ್ಯಾಂಕಿನ ಸೇವೆಗಳು ಮಾಡಿ ಅವರು ನಮ್ಮ ಜೊತೆ ಒಳಗೆ ಬರಲಿ ಅಂತ ಅವ್ರಿಗೂ ಆಸೆ ಐತಿ. ಮುಂದೆ ನಮ್ಮ ಶಾಸಕರಾಗಿ ಮುನ್ನಾಗ್ಲಿ ಅಂತ ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಆಶೀರ್ವಾದ ಮಾಡಿ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಮ್ಗೆ ಮುಂದಕ್ಕೆ ಅವರು ನಮ್ಮ ಸಮಾಜದ ಬಾಂಧವರು, ನಮಗೂ ಎಲ್ಲ ಸಮಾಜಕ್ಕೆ ಎಲ್ಲ ಈ ಕರ್ತವ್ಯ ಮಾಡ್ತಾವ್ರೆ, ಅದೇ ಕರ್ತವ್ಯ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಂದೆರಡು ಮಾತು.
ಈ ಐದು ವರ್ಷ ಏನ್ ನಮ್ಗೆ ಅಧಿಕಾರ ಕೊಟ್ಟಿದ್ದೀರೋ ಪ್ರತಿ ವರ್ಷನೂ ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ.
ಹೌದು.
ಅವಾಗ ಎಲ್ಲ ಬಂದು ಜನರಲ್ ಬಾಡಿಲಿ ರಾಟಿಫೈ ಮಾಡಿ ಇವರು ಕಂಪಲ್ಸರಿ ಅಟೆಂಡ್ ಆಗಿದ್ರೆ ನಿಮ್ಮ ವೋಟಿಂಗ್ ರೈಟು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಹೌದು. ಸಿಗುತ್ತೆ.
ಅವಾಗ ನಿಮಗೂ ಒಂದು ಇದಾಗುತ್ತೆ. ಯಾಕೆಂದ್ರೆ ನೀವ್ಯಾರು ಬರ್ಲಿಲ್ಲ ಅಂದ್ರೆ ಪ್ರತಿ ಜನರಲ್ ಬಾಡಿ ಒಳಗೆ ನಾವೇನು ನೀವು ಎಲೆಕ್ಟ್ ಮಾಡಿದ್ರು ನಮ್ಮ ಟೀಮ್ಗೆ ಅವರು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾರೆ. ಆವಾಗ ನಿಮ್ಮ ಬ್ಯಾಂಕಿಗೆ ಸಿಕ್ಕೋದು ಕಷ್ಟ ಆಗ್ಬೋದು ಅಂತ ಈ ಗೌರ್ಮೆಂಟ್ ಮಾಡಿರೋದು ಒಳ್ಳೆ ಕಾರ್ಯ. ಮುಂದೆ ಪ್ರತಿಯೊಬ್ರು ಪ್ರತಿ ಜನರಲ್ ಬಾಡಿ ಒಳಗೆ ಬಂದು ಆ ಒಂದು ತರ ಮಾಡ್ಬೋದು ಅಂತ ಹೇಳಿ ಅದನ್ನ ಇವತ್ತು ಒಳ್ಳೆ ಎಚ್ಚರಿಕೆ ಸಿಕ್ಕೈತೆ ನಿಮಗೆ. ಸುಮಾರು ನೀವು ವಾಪಸ್ ಹೋಗಿರೋದು ತುಂಬಾ ನಮಗೂ ನೋವಾಯ್ತು. ಅದರಿಂದ ನಾವು ಏನು ಮಾಡೋಕ್ಕಾಗಲ್ಲ. Government order, reserve bank order ಇರೋದ್ರಿಂದ ಇದು ದಯವಿಟ್ಟು ಮುಂದೆ ಆ ಥರ ತೊಂದರೆ ತಗೊಳಕ್ ಬೇಡ.
rules rules ಕಾನೂನು.
ಮುಂದೆ ಇದು ಮಾಡಿ ಮತ್ತೆ ಹದಿನೆಂಟು ಸಾವಿರ ಶೇರ್ ಹೋಲ್ಡರ್ಸ್ಗಳವ್ರೆ.
ಹಾಂ ಹಾಂ
ಇನ್ನು ಮುಂದೆ ಅದನ್ನ ಇನ್ನ ಶೇರ್ ಹೋಲ್ಡರ್ಸ್ಗಳು ಇಂಪ್ರೂವ್ ಆಗಿ ನೀವು ಅದನ್ನ ಮುಂದೆ ನಡೆಸ್ಕೊಂಡೋಗಿ ಬ್ಯಾಂಕನ್ನ ಹೋಗಿ ಮುಂದೆ ನಾವು ಮುಂದೆ ಐನೂರು ಕೋಟಿ ಡಿಪಾಸಿಟ್ಟು, ನಾನ್ನೂರು ಕೋಟಿ ಅಡ್ವಾನ್ಸು ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತೀವಿ.
ಜಾಸ್ತಿ ಜಾಸ್ತಿ ಆಗಿ ಕ್ರಾಸ್ ಮಾಡು.
ಈ ಪ್ರಯತ್ನನ ಪ್ರತಿ ಜನರಲ್ ಬಾಡಿ ಒಳಗೂ ನೀವು ಕ್ವಶನ್ ಮಾಡಕ್ಕೆ ನಿಮಗೂ ರೈಟ್ ಐತೆ. ಎವ್ರಿ ವರ್ಷ ವರ್ಷ ಡೆವಲಪ್ಮೆಂಟ್ ಪ್ರತಿ ಮೀಟಿಂಗು ನೀವು ಬನ್ನಿ ಜನರಲ್ ಬಾಡಿಗೆ ಅಂತ ಹೇಳಿ ನಮ್ದು ಮುಂದಲ ಎಸ್ಟಿಮೇಟ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಬ್ಯಾಂಕ್ನ ಏಳಿಗೆಗೆ.
ಹಾಂ.
ದಯವಿಟ್ಟು ಎಲ್ಲರೂ ಜನರಲ್ ಬಾಡಿ.